ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವೆಲ್ಲರೂ ಸೂಪರ್ ಆಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇವತ್ತಿನ ದಿವಸ ನೋಡ್ರಿ, ಪ್ರತಿಯೊಬ್ಬರಿಗೂ ಹಣ ಇರಲಿ, ಆಸ್ತಿ ಇರಲಿ, ಸಂಪತ್ತಿರಲಿ, ಏನೇ ಇದ್ದರೂ ನಮ್ಗೆ ಬೇಕಾಗಿರೋದೇನು ಸ್ನೇಹಿತರೆ, ನೆಮ್ಮದಿ. ನೆಮ್ಮದಿ ಇರಲಿಲ್ಲ ಏನು ಏನೂ ಸಾಧ್ಯ ಇಲ್ಲ. ಪ್ರತಿಯೊಂದಕ್ಕೂ ಏನು ಬೇಕು ಸ್ನೇಹಿತರೆ, ಮನುಷ್ಯನಿಗೆ ಇದು ಬೇಕು, ನೆಮ್ಮದಿ ಎಂಬುದು ಬೇಕು. ಅದಕ್ಕೋಸ್ಕರ ನನಗೆ ಗೊತ್ತಿರುವ ಒಂದು ಕೆಲವೊಂದು ಹತ್ತು ಟಿಪ್ಸ್ಗಳು ನಾನು ನಿಮ್ಗೆ ಹೇಳ್ತೇನೆ ಸ್ನೇಹಿತರೆ. ಅದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ವಿಡಿಯೋದಲ್ಲಿ ನೆಮ್ಮದಿಯ ಕುರಿತು ಒಂದು ಹತ್ತು ಟಿಪ್ಸ್ ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಬರ್ರಿ, ಅದೇನಂತ ಒಂದ್ಸಲ ಇದು ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಏನಾದ್ರು ಹೊಸ್ತಾ ಬಂದಿರ ಏನಂತಾರೆ, ಮೊದಲು ನಮ್ಮ ಚಾನಲ್ಗೆ ಇದನ್ನಾಗಿರಿ, ಸಬ್ಸ್ಕ್ರೈಬ್ ಆಗಿರಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ ಹೇಳ್ತೀನಿ ಅಂತ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಈಗ ಎಂತ ಮೊದಲನೇದಾಗಿ ಮುಖದಲ್ಲಿ ಸ್ಮೈಲ್ ಇರಬೇಕು. ಮುಖದಲ್ಲಿ ಯಾವಾಗಲೂ ಸದಾಕಾಲ ನಾವು ಏನಂತಾರ ಒಂದು ಒಂದು ಸ್ವಲ್ಪ ನಕ್ಕೋತಿದ್ವಿ ಅಂದ್ರೆ, ಸ್ಮೈಲಿ ಆಗಿದ್ವಿ ಅಂದ್ರೆ, ಎದುರಿಗೆ ಯಾರೇ ಬರ್ತಾಯಿದ್ರು ನಾವು ಒಂದು ಸ್ಮೈಲ್ ಕೊಟ್ಟಿವಿ ಅಂದ್ರೆ ಅವ್ರು ಎಂಥ ಇದರಿಂದ ಕೋಪದಾಗಿದ್ರು ಅವರು ನಮ್ಮ ಮುಖ ನೋಡಿ, ನಮ್ದು ನಗುವಿನ ಮುಖ ನೋಡಿ ಅವರು ಒಂದು ಸ್ಮೈಲ್ ಕೊಡ್ತಾರೆ. ಅವಾಗ ಮುಖದಾಗ ಯಾವಾಗಲೂ ಎಂಥ ಸ್ಮೈಲ್ ಇರ್ಬೇಕು ಸ್ನೇಹಿತರೆ. ಇದು ನಮ್ಮದು ಮೊದಲೇ ಟಿಪ್ಸ್. ಮತ್ತು ಎರಡನೇದು ಸ್ನೇಹಿತರೆ, ಸಣ್ಣ ಸಣ್ಣ ಖುಷಿಯನ್ನು ಆನಂದಿಸಿ. ಸಣ್ಣ ಸಣ್ಣ ಖುಷಿ, ಯಾವುದೇ ಯಾವುದೇ ಬರಲಿ ಖುಷಿ. ಈಗ ಏನು ಏನಂತಾರೆ, ಮೊಬೈಲ್ ತೊಗೊಂಡ್ವಿ, ಕಂಪ್ಯೂಟರ್ ತೊಗೊಂಡ್ವಿ, ಟಿ ವಿ ತೊಗೊಂಡ್ವಿ, ಇದನ್ನು ತೊಗೊಂಡ್ವಿ, ಪ್ರತಿಯೊಂದನ್ನು ಜೀವನದ ಬರುವಂಥ ನಮ್ಮ ಸಂತೋಷ ಖುಷಿಯನ್ನು ನಾವು ಯಾವಾಗಲೂ ಆನಂದ ಆನಂದಿಸ್ಬೇಕು ಸ್ನೇಹಿತರೆ. ಇದು ನಮ್ಮದು ಎರಡನೇ ಟಿಪ್ಸ್. ಇನ್ನು ಸ್ನೇಹಿತರೆ, ಮೂರನೇದು ಏನಪ್ಪ ಅಂದ್ರೆ, ಇನ್ನೊಬ್ಬರ ಬಗ್ಗೆ ಯಾವಾಗಲೂ ತಲೆ ಕೆಡಿಸ್ಕೋಬೇಡ್ರಿ. ಈಗ ಹೋಗ್ತಿರ್ತೀವಿ ದಾರಿ ಮ್ಯಾಗ, ಅವು ಏನು ಅವು ನನ್ನ ಬಗ್ಗೆ ಏನು ಅನ್ಕೊಂಡ, ಇವು ಏನು ಬಗ್ಗೆ ನನಗೆ ಅನ್ಕೊಂಡ, ಅವ ಏನಾರ ತಪ್ಪು ತಿಳ್ಕೊಂಡನ, ಅವ ಹಂಗದನ್ನ ಹಿಂಗದನ್ನ, ಅವ್ರು ಹೆಂಗೆ ಬೇಕಾದ್ರೆ ಇರ್ಲಕ್ಕ, ನಮ್ಮ ದಾರಿ ಏನೈತಿ, ನಾವು ಸಂತೋಷದಿಂದ ಇರಬೇಕು, ನಾವು ಸೂಪರಾಗಿ ನೆಮ್ಮದಿಯಿಂದ ಇರಬೇಕು. ಅಂದ್ರೆ ಇನ್ನೊಬ್ಬರ ಬಗ್ಗೆ ಯಾವಾಗಲೂ ತಲೆ ಕೆಡಿಸ್ಕೋಬಾರ್ದು ಸ್ನೇಹಿತರೆ. ಇನ್ನು ಸ್ನೇಹಿತರೆ ನಾಲ್ಕನೇದು, ನಿಮ್ಮನ್ನು ಕಡೆಗಣಿಸ್ರನು ಜಸ್ಟ್ ಅವ್ರನ್ನ ಅವಾಯ್ಡ್ ಮಾಡಿಬಿಡಿ, ಎಂಥ ಕಡೆಗಣಿಸ್ಬಿಡಿ. ನಿಮ್ಮ ನಿಮ್ಮನ್ನು ಇಷ್ಟಪಡಲಿಲ್ಲ ತಕೋ, ನಿಮ್ಮ ಜೊತೆ ಸರಿಯಾಗಿ ಮಾತಾಡಲಿಲ್ಲ, ನಿಮ್ಮ ಜೊತೆ ಭಾಳ ಕಡೆಗಣಿಸ್ತಾರೆ, ಒಂಥರ ಒಂಥರ ಇದು ಮಾಡಿದ್ರಂದ್ರೆ ಅವ್ರು ಏನಂತಾರೆ, ಅವ್ರ ನಲಿಗೆ ಬಿಟ್ಬಿಡಿ. ಯಾಕಂದ್ರೆ ಅವ್ರ ಬುದ್ಧಿ ಏನೈತಿ ಅಷ್ಟೇ, ನಮ್ಮದೇನು ನಾವು ಮೊದಲು ಎಂತ ನೆಮ್ಮದಿಯಿಂದ ಇರಬೇಕು, ಜೀವನದಾಗ ಖುಷಿಯಿಂದ ಇರಬೇಕಂದ್ರೆ ಅವ್ರ ಬಗ್ಗೆ ಯಾವಾಗಲೂ ತಲೆ ಕೆಡಿಸ್ಕೋಬಾರ್ದು ಸ್ನೇಹಿತರೆ. ಇನ್ನು ಸ್ನೇಹಿತರೆ ಐದನೇ ಟಿಪ್ಸ್ ಏನಂದ್ರೆ, ವಾದ ಮಾಡೋರ ಮುಂದೆ ಗಪ್ಚುಪ್ ಸುಮ್ಮನೆ ಇದ್ದು ಬಿಡೋದು ಸ್ನೇಹಿತರೆ. ಯಾಕಂದ್ರೆ ಅವ್ರು ಎಷ್ಟು ಬೇಕಾದ್ರೂ ವಾದ ಮಾಡಲ್ಕ್ರಿ. ಈಗ ಭಾಳ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಬಂದಿರ್ತಾರೆ, ಕೋಪ ಮಾಡ್ಕೊಂಡು ಬಂದು ನಮ್ಮ ಮುಂದೆ ನಿಂತು ಸಿಕ್ಕಾಪಟ್ಟೆ ಮಾತಾಡಕತ್ ಬಿಡ್ತಾರೆ. ಅವಾಗ ಅವ್ರು ಏನು ಮಾತಾಡಕತ್ತಾರೆ, ನಾವು ಸಿಟ್ಟಿಗೆ ಏ ನೀ ಹಿಂಗೆ ಮಾತಾಡ್ತೀನಿ, ನಾನು ಮಾತಾಡ್ತೀನಿ ತಡಿ ಅಂತ ನಾವು ಏನಾರು ಮಾತಾಡ್ಕತ್ತೀವಿ ಅಂದ್ರೆ ಅದು ಒಂದಕ್ಕೊಂದು ಒಂದಕ್ಕೊಂದು ಎಂತ ಬೆಳೆದು ಅದೇನಾಗ ದೊಡ್ಡ ಇದನ್ನ ಆಗ್ಬಿಡುತ್ತೆ, ದೊಡ್ಡ ಜಗಳ ಆಗ್ಬಿಡುತ್ತೆ. ಅದಕ್ಕಿಂತ ಮುಂಚೆ ಅವ್ರು ಎಷ್ಟು ವಾದ ಮಾಡ್ತಾರೆ ಮಾಡಲಕ್ರಿ. ಅವ್ರು ವಾದ ಮಾಡೋದು ನಾವು ಸುಮ್ಮನೆ ಇಟ್ಕೋರಿ, ಇವೇನಪ್ಪ ಎಷ್ಟು ವಾದ ಮಾಡ್ರು ಸುಮ್ಮನೆ ಇರ್ತಾನಲ್ಲ ಮತ್ತು ಇವ್ರ ಮುಂದೆ ವಾದ ಮಾಡಿ ಏನು ಉಪಯೋಗ ಐತಿ ಅಂತಂದು ಅವ್ರು ಏನು ಮಾಡ್ತಾರೆ, ಸುಮ್ಮ ಒಂದು ಒಂದು ಸಲ ಎರಡು ಸತಿ ವಾದ ಮಾಡ್ತಾರೆ. ಅವರು ಏನು ಮಾಡ್ತಾರೆ, ಗಪ್ ಚುಪ್ರ ಹಾಕತ್ ಬಿಡ್ತಾರೆ, ಸುಮ್ಮನೆ ಬಿಡ್ತಾರೆ. ಅದಕ್ಕೆ ಇದು ಐದನೇದಾಗಿ ಏನು ಏನು ಸ್ನೇಹಿತರೆ, ನಾವು ಸ್ವಲ್ಪ ನೆಮ್ಮದಿಯಿಂದ ಇರ್ಬೇಕಂದ್ರೆ ವಾದ ಮಾಡೋರ ಮುಂದೆ ನಾವು ಯಾವಾಗಲೂ ಸುಮ್ಮನೆ ಇದ್ದಿರ್ಬೇಕು ಸ್ನೇಹಿತರೆ. ಇನ್ನು ಆರನೇದು ಸ್ನೇಹಿತರೆ, ಇತರ ನೋಡಿ ನಿಮ್ಮನ್ನು ಹೋಲಿಸ್ಕೋಬೇಡಿ. ಈಗ ಅವ್ರು ಶ್ರೀಮಂತರಾಗ್ಯಾರ, ಎಂತ ಬೈಕ್ ತೊಗೊಂಡ್ರು, ಕಾರ್ ತೊಗೊಂಡ್ರು, ಅವ್ರು ಅಷ್ಟು ಅಷ್ಟು ಅಮೌಂಟ್ ಐತಿ, ಅಷ್ಟು ದುಡ್ಡು ಐತಿ, ಅವ್ರು ಇದನ್ನು ತೊಗೊಂಡ್ರು, ತೋಟ ತೊಗೊಂಡ್ರು, ಹೊಲ ತೊಗೊಂಡ್ರು, ಮನೆ ತೊಗೊಂಡ್ರು, ನಾವೇನು ತೊಗೊಂಡಿಲ್ಲ ಅಂತ ಯಾವಾಗಲೂ ಅವ್ರು ನೋಡಿ ಹೋಲಿಕೆ ಮಾಡ್ಕೋಬೇಡ್ರಿ. ನಮಗೆ ದೇವ್ರು ಏನು ಕೊಟ್ಟಿರ್ತಲ್ಲ ಅದೇ ನಮಗೆ ಉತ್ತಮ. ಹಾಸಿಗಿದ್ದಷ್ಟು ಕಾಲು ಚಾಚ್ಬೇಕಂತ ಹಿರಿಯರು ಹೇಳ್ಯಾರಲ್ಲ ಸ್ನೇಹಿತರೆ. ಅದಕ್ಕೆ ನಮ್ಮ ಕೈಗೆ ಎಟ್ಟೈತಿ ನಾವು ಇಪ್ಪ ದೇವ್ರು ನಮಗೆ ಇಟ್ಟು ಕೊಟ್ಟಾನಲ್ಲ, ಅದು ನಮ್ಗೆ ತೃಪ್ತಿ ಅಂತ ಮಾಡ್ಕೊಂಡ್ವಿ ಅಂದ್ರೆ ನಾವು ಅಲ್ಲಿ ಸ್ವಲ್ಪ ನೆಮ್ಮದಿ ಕಾಣ್ಬೋದು ಸ್ನೇಹಿತರೆ. ಇನ್ನು ಎಲ್ಲಿ ಸ್ನೇಹಿತರೆ, ಎಲ್ಲರ ಜೊತೆ ಸ್ಮೈಲ್ ಆಗಿ ನಗು ನಗುತ್ತಾ ಮಾತಾಡಿ. ನೀವು ಎಂತರ ನಕ್ಕೋತ ಸ್ಮೈಲಾಗಿ ಬಂದ್ರೆ ತಕೋರಿ, ಅವರು ನಿಮ್ಮ ಜೊತೆ ನಕ್ಕೋತಿರ್ತಾರೋ, ನಕ್ಕೋತ ಮಾತಾಡ್ತಾರೋ. ಪ್ರತಿಯೊಬ್ರು ಯಾರೇ ಬರಲಿ, ದುಶ್ಮನ ಎದುರಿಗೆ ಬಂದಾನಂದ್ರೂ ನಮ್ಮ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ, ಕೆಟ್ಟದಾಗಿ ಬಯಸ್ತಾನಂದ್ರೂ ಜೀವನದಾಗ ನಾವು ಅವ್ರ ಜೊತೆ ನಕ್ಕೋತ ಮಾತಾಡ್ರಿ. ನೀವು ನಕ್ಕೋತ ಮಾತಾಡಿ ತಿಕ್ಕೋರಿ, ಅವರು ಏನಂತಾರೆ, ಏನಪ್ಪ ಇವ್ ಹಿಂಗೆ ನಾವು ಎಷ್ಟು ಮಾತಾಡಿದ್ರು ಎಷ್ಟು ಇದು ಮಾಡಿದ್ರು ಸ್ವಲ್ಪ ನಕ್ಕೋತ ಮಾತಾಡ್ತಾನಲ್ಲ ಅಂತ ಅವರು ಅವರು ಸಹ ಅದೇ ರೀತಿ ಇದ್ದು ಬಿಡ್ತಾರೆ. ಎಂಟನೇ ಸ್ನೇಹಿತರೆ, ಯಾವಾಗಲೂ ತೋರಿಕೆಗೆ ಆಡಂಬರ ಮಾಡಬೇಡಿ. ಈಗ ತೋರಿಸ್ಕೋತ ಈಗ ಬಂಗಾರ ತೊಗೊಳ್ಳಿ, ಏನು ತೊಗೊಳ್ಳಿ, ನಾವು ಈಗ ನೋಡ್ರಿ ನಾವು ಈ ರೀತಿ ತೊಗೊಂಡಿರ್ತಾನೆ ಆಡಂಬರ ಮಾಡಲ್ಲ ಯಾವಾಗಲೂ. ಇದು ನಾವು ಸ್ವಲ್ಪ ನೆಮ್ಮದಿಯಿಂದ ಇರಾಕ ಇದೊಂದು ಈ ಒಳ್ಳೆ ಟಿಪ್ಸ್ ಸ್ನೇಹಿತರೆ ಇದು. ಮತ್ತು ಒಂಬತ್ತನೇ ಸ್ನೇಹಿತರೆ, ಪ್ರತಿ ಕ್ಷಣವೂ ಕುತೂಹಲದಿಂದಿರಿ. ಮುಂದೆ ಏನಾಕತಿ ಎಂಬುದು ನಾವು ಯಾವಾಗಲೂ ಕುತೂಹಲದಿಂದ ಇರ್ಬೇಕು ಸ್ನೇಹಿತರೆ. ಅವಾಗ ಏನೈತಿ, ನಾವು ಒಂದು ಸ್ವಲ್ಪ ನೆಮ್ಮದಿಯಿಂದ ಇರಕ್ಕೆ ಸಾಧ್ಯ ಐತಿ. ಇನ್ನು ಲಾಸ್ಟ್ ಕೊನೆಯದಾಗಿ ಟಿಪ್ಸ್ ಸ್ನೇಹಿತರೆ, ಹೋಪ್ ಇಟ್ಕೊಳ್ಳಿ. ಯಾವುದೇ ಕೆಲಸ ಮಾಡ್ರು ನಾವು ಯಾವಾಗಲೂ ಹೋಪ್ ಇಟ್ಕೋಬೇಕು, ಆದ್ರೆ ಆ ಆ ಥರ ಪಡಬೇಡಿ. ಈಗ ನೋಡಿರಿ, ಉದಾಹರಣೆ ಕೊಡ್ತೀನಿ. ಯೂಟ್ಯೂಬ್ದಾಗ ಎಷ್ಟೇ ವಿಡಿಯೋ ಮಾಡಿದ್ರು ಯಂತ್ರ ಸರಿಯಾಗಿ ವ್ಯೂಸ್ ಬರಲ್ಲ, ಸರಿಯಾಗಿ ಲೈಕ್ಸ್ ಬರಲ್ಲ ತಂದು ಅದನ್ನು ನಾವು ಯಾವಾಗಲೂ ಇದು ಮಾಡ್ಕೋಬಾರ್ದು. ನಾವು ಮತ್ತೆ ಹೋಪ್ ಇಟ್ಕೋಬೇಕು ಅದನ್ನು. ಇರಲಿ ಇರಲಿ, ಮತ್ತೆ ಮತ್ತೆ ಬರ್ತೈತೆ ನಮ್ಗೆ, ಮತ್ತೆ ಮತ್ತೆ ಬೆಳೆಸ್ತೈತೆ ನಮ್ಗೆ. ನಮ್ಮ ನಮ್ಮ ಬೆಳೆಸಾಕ ಜನ ಅದಾರು, ಆತ್ಮೀಯ ಸ್ನೇಹಿತರದಾರು, ಅಣ್ಣ ತಂಗಿಯರದಾರು ಅಂತ ನಾವು ಹೋಪ್ ಇಟ್ಕೊಂಡು ನಾವು ಮತ್ತೆ ವಿಡಿಯೋ ಮಾಡ್ತಾ ಮಾಡ್ತಾ ಹೋಗ್ಬೇಕು. ಆದರೆ ಆತುರ ಪಡಬೇಡಿ, ಒಂದು ಸ್ವಲ್ಪ ನಿಧಾನವಾಗಿ ಸಲ್ಲಿಸ್ರಿ. ಏನೈತಿ ನನ್ನ ನಾನು ನನಗೆ ಗೊತ್ತಿರುವಂಥ ಕೆಲವು ಹತ್ತು ಇತರ ನೆಮ್ಮದಿಗೋಸ್ಕರ ಇರುವ ಕೆಲವೊಂದು ಹತ್ತು ಟಿಪ್ಸ್ಗಳನ್ನ ಹೇಳಿನ ಸ್ನೇಹಿತರೆ. ನಿಮಗೇನಾದರೂ ಯಾವ್ದಾದ್ರು ಟಿಪ್ಸ್ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟವಾಗಿದ್ರೆ ನಿಮ್ಗೆ ಈ ಹತ್ತು ಟಿಪ್ಸ್ ನಿಮ್ಗೇನಾರು ಇಷ್ಟ ಆಗಿದ್ರೆ ಈ ವಿಡಿಯೋನ ಮತ್ತೊಬ್ಬರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ನಮ್ಮ ಚಾನಲ್ ನೀವು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತು ಈ ವಿಡಿಯೋಗೆ ಒಂದು ಲೈಕ್, ಕಮೆಂಟ್, ಶೇರು. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.